ಬನ್ನಿ, ಏನಾಗಿಲ್ಲ.
ಅಲ್ಲ, ಆ ರೇಂಜ್ ಯಾಕೆ ಹೊಡ್ಯಾಕತ್ತೀರಿ ಅಂತ ನಂಗೆ ಗೊತ್ತಾಗ್ತಿಲ್ಲ.
ನಿಧಾನ ನಿಧಾನ ಬ್ರೋ, ಅರ್ಜೆಂಟ್ ಇಲ್ಲ.
ನನ್ನ ಪಾಡಿಗೆ ನಾನು ಸುಮ್ಮ ಸೈಡ್ ಹಾಕೊಂಡೆ ನಾನು.
ಅವ್ರೇನು ತಕೊಂಬಂದು ನಿಲ್ಸಿದ್ರಲ್ಲ, ಅವ್ರ ಹಿಂದ್ಗಡೆ ಬಂದು
ಒಂದೊಂಥರ ಬಟ್ ಐನೂರು ವರ್ಷ ಎಷ್ಟು ಬಲಿದಾನಗಳಾಗಿದ್ದಾವೆ. ಸೊ ರಾಮ ಪ್ರಸಾದ್ ದೇವ್ರ ಪುಣ್ಯ ಹಂಗ ಡಿಸೈಡ್ ಆಗ್ಬಿಟ್ಟಿದ್ದೀವಿ.
ಸ್ನೇಹಿತರೆ, ಇಲ್ಲಿ ಪ್ರಸಾದ ಕೊಡ್ತಾ ಇದ್ದಾರೆ, ನೋಡ್ಬೋದು ನೀವು ಇಲ್ಲೆಲ್ಲ. ನೋಡ್ರಿ, ಪ್ರಸಾದ ವಿನಿಯೋಗ ಆಗ್ತಾ ಇದೆ. ಕೇಸರಿ ಬಾತು ಪ್ಲಸ್ ಟೊಮೊಟೊ ಬಾತು. ತಾಡ್ರಿ ತಾಡ್ರಿ, ನಾವು ಅಲ್ಲಿ ಕೊಡ್ರಿ, ತಾಂತಿ ಸ್ವಲ್ಪ ಹಾಕ್ರಣ. ಹೆಂಗೆ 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 ಸ್ನೇಹಿತರ, ಪ್ರಸಾದ ಸಿಕ್ಕಿದೆ. ಸ್ವಲ್ಪ ಪ್ರಸಾದ ತಿಂದ್ಬಿಟ್ಟು ಮತ್ತೆ ನಾನು ನಿಮಗೆ ಸಿಗ್ತೀನಿ. ಫುಲ್ಲು ಸುಡ್ತಾ ಇದೆ. Kiran payaniga ಅಂತೇಳಿ, Kiran payaniga ಅಂತೇಳಿ. ಏನು ನಿಮ್ಮ ಹೆಸರು? ಕಿಶನ್ ಅಂತೇಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬರ್ತೀರಾ ವಿಡಿಯೋದೊಳಗೆ. Kiran payaniga ಅಂತೇಳಿ. ಏನು ಓದ್ತಾ ಇರೋದು? ಏನು ಓದ್ತಾ ಇದ್ದಾರೆ? ಹಾಂ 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 ದಾವಣಗೆರೆನೇ?
ಯಾವ ಊರಣ್ಣ?
ಹಾಂ, ಇಲ್ಲ ದಾವಣಗೆರೆನೇ. ನಿಮ್ಮ ಹೆಸರು? ಚಂದು. ಏನು ಓದ್ತಾ ಇರೋದು? ಏಡ್ತ. ಯಾವ ಸ್ಕೂಲು?
S M S convent.
ಹಾಂ ಹಾಂ S M S convent.
ಯಾವ convent? ಕಾನ್ವೆಂಟ ನೀವು?
ಹೆಂಗೆ ಇದು ಅಭಿಮಾನ ಅಂದ್ರೆ?
ಬೆಂಕಿ.
ಸ್ನೇಹಿತರೆ, ಫುಲ್ ಸುಡ್ತಾ ಇದೆ, ಮೇಲೂ ಬಿಸಿ ತಳಗೂ ಬಿಸಿ. ಸ್ವಲ್ಪ ಕ್ಯಾಮ್ರಾ ಆಫ್ ಮಾಡಿ ಕುತ್ಕೊಂಡು ತಿಂದು ನಾವು ಮತ್ತೆ ನಿಮಗೆ ಸಿಗ್ತೀವಿ. ನೋಡ್ಬೋದ್ರಿ, ಎಲ್ಲ ಜನ ಫುಲ್ ಇದ್ದಾರೆ.
B B Shashi ಅಂತ, ಬಿ ಬಿ ಜಿ ಶಶಿ ಅಂತ channel.
Shashi bro full promotion, full promotion.
ಹಾಂ Self promotion
ಹಾಂ,
ನಿಮಗೆ.
ಎಷ್ಟಾಗತ್ತೆ ಅಷ್ಟು ಪ್ರಸಾದ ಎಲ್ಲ ಕಡೆ ಸೇವನೆ ಮಾಡ್ಕೊಂಡು ಹೋಗ್ತಾ ಇರ್ಬೇಕು ಬ್ರೋ. ಎಲ್ಲಿ ಬೇಡ ಅನ್ಬಾರ್ದು, ಕರೀತಾರಂದ್ರೆ ಹೋಗ್ಬಿಡ್ಬೇಕು ಅಷ್ಟೇ. ಇಲ್ಲ ಸೈಡ್ ಹಾಕ್ಬಿಡ್ತೀವಿ ಬಿಡ್ರಿ. ಸೊ ಸ್ನೇಹಿತರೆ, ಇಲ್ಲಿ ಸಹ ಪ್ರಸಾದ ಒಂದು ವ್ಯವಸ್ಥೆ ಇದೆ, ಹೋಗಿ ಬಂದ್ಬಿಡೋಣ.
ಮತ್ತೆ ಕಮೆಂಟ್ ಹಾಕೋಕ್ ಹೋಗ್ಬೇಡ್ರಿ, ಏನು ಎಲ್ಲ ಪ್ರಸಾದ ಟ್ರೈ ಮಾಡ್ತಾರ ಅಂತೇಳಿ. ಇವತ್ತು ಫಿಕ್ಸ್ ಆಗ್ಬಿಟ್ಟಿವಿ ನಾವು, ಪ್ರಸಾದ ತಗೊಳ್ಬೇಕು ಎಲ್ಲ ಸಿಗುತ್ತೆ ಅಲ್ಲಿ.
ಹೌದೌದು, ಅದೇ ಕೆಲಸ. ಪ್ರಸಾದ ಎಲ್ಲಿ ಸಿಗುತ್ತೆ, ಎಲ್ಲಿ ಕರೀತಾರಲ್ಲಿ ಹೋಗ್ತಾ ಇರೋದು ಅಷ್ಟೇ.
ಜಾಗ ಕೊಡ್ರು. ಕಂಟ್ರಿ ಅಟ್ಯಾಕ್ ಮಾಡೋದು ಇವರೊಬ್ಬ ಸೆಂಟ್ರೇ.
ನೀವಿಲ್ಲಿ ಇಲ್ಲಿ ಸಹ ಪ್ರಸಾದದ ಒಂದು ವ್ಯವಸ್ಥೆ ಆಗಿದೆ. ಕೋಸಂಬರಿ ಕಾಳು, ಅದರ ಜೊತೆ ಚಿತ್ರಾನ್ನ ಪ್ಲಸ್ ಪಾನಕ, ಬೆಲ್ಲದ ಪಾನಕ.
ನೆಕ್ಸ್ಟ್ ಕಾಲ್ ತಂಬಲ್ ಪ್ಲೇಟ್ ಕೊಡ.
Thanks ಸ್ನೇಹಿತರೆ, ನಾವಿವಾಗ ಕೋಸಂಬರಿ ತಗೊಂತಿದ್ದೀವಿ.
ದಾವಣಗೆರೆನೆ ರಾತ್ರಿ ಎಲ್ಲ ಕವರ್ ಮಾಡಿದೀನಿ ವಿಡಿಯೋ ನಾನು.
ದಾವಣಗೆರೆ. ಹಾಂ, thank you sir.
ತಾಳಿ ಅಲ್ಲ ಆಮೇಲೆ ತಗೊಂಡು
ಹಾಂ, ಎಲ್ಲ ಹಿಡ್ಕೊಂಡಿನಿ, ಒಂದು ಸ್ವಲ್ಪ ಕ್ಯಾಮ್ರಾ ಇಡ್ತೀನಿ ಅದಕ್ಕೆ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ತುಂಬ ಖುಷಿ ಆಯಿತು ನೀವೆಲ್ಲ ಪ್ರಸಾದ ಆಯೋಜನೆ ಮಾಡಿರೋದು. ಎಲ್ಲ ನಾವು ದಾರಿ ಹೋಗ್ತಾ ಇದ್ದಾರನ್ನ ಕರೆದು ಇಷ್ಟು ಪ್ರಸಾದ ಕೊಡ್ತೀರಾ ಅಂದ್ರೆ ನಮಗೆ ತುಂಬ ಖುಷಿ ಆಯಿತು. ಜೈ ಶ್ರೀರಾಮ್. ಸ್ನೇಹಿತರೆ, ಇವಾಗ ನಾವು ವರುಣಾ ಟಾಕೀಸ್ ಏನಿದೆ ಸರ್ಕಲ್, ಅಲ್ಲಿಂದ ಮಂಡಿಪೇಟೆ ಕಡೆ ಹೋಗ್ತಾ ಇದ್ದೀವಿ. ನೀವು ನಮ್ಮ ಎಡಕ್ಕೆ ನೋಡ್ಬೋದು, ಇಲ್ಲಿ ಸಹ ಕೋಸಂಬರಿ ಪಾನಕ ಎಲ್ಲ ಹಂಚ್ತಾ ಇದ್ದಾರೆ. Full traffic jam full ಇದು ಹಳೆ ದಾವಣಗೆರೆ. ಸ್ನೇಹಿತರೆ, ದೊಡ್ಡಪೇಟೆಗೆ ಬಂದಿದ್ದೀವಿ ಇವಾಗ. ಕಿರಣ್ ಪಯಣಿಗ ಅಂತೇಳಿ ಯೂಟ್ಯೂಬ್ ಚಾನಲ್ ಹೆಸರು. ಸ್ನೇಹಿತರೆ, ಹಾಡು ಬರ್ತಾ ಇದೆ, ಕಾಪಿರೈಟ್ ಬರೋದಂತೂ ಕಾಯಂ ಇದೆ, ಆದರೂ ಇದನ್ನು ವಿಡಿಯೋ ಶೂಟ್ ಮಾಡಲೇಬೇಕು. ನೋಡ್ಬೋದು ಇಲ್ಲಿ ರಾಮ ಮಂದಿರ ಮಾಡಿರೋ ಅಂಥದ್ದು ಸೂಪರಾಗಿ ಕಾಣ್ತಾ ಇದೆ. ಹಾಗೆ ಇಲ್ಲಿ ಬಾಲರಾಮ ಕೂಡ ಇರೋ ಅಂಥದ್ದು.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ತರ್ಟಿ ತರ್ಟಿ ಪ್ರಸಾದ ತರಗತ್ ಬಿಟ್ರಲ್ಲ,
ನೋಡಿ ಬ್ರೋ, ಅನ್ನದ ಋಣ ಎಲ್ಲೆಲ್ಲೈತೋ ಗೊತ್ತಿಲ್ಲ, ಅನ್ನದ ಋಣ ಇದ್ದಾಗೆ ತಗೊಂಡು ತಿನ್ಕೊಂಬಿಡ್ಬೇಕು.
ಅದು ನಿಜಾನೇ.
ಅದು ಇನ್ನೊಂದು ಹೆಂಗ್ ಗೊತ್ತಾ, ಎಲ್ಲ ಪ್ರಸಾದ ಒಂದೊಂಥರ, ಬಟ್ ಐನೂರು ವರ್ಷ ಎಷ್ಟು ಬಲಿದಾನಗಳಾಗಿದ್ದಾವೆ. ಸೊ ರಾಮ ಪ್ರಸಾದ್ ಪುಣ್ಯ ಹಂಗ ಡಿಸೈಡ್ ಆಗ್ಬಿಟ್ಟಿದ್ದೀವಿ. ರಾಮ ಪ್ರಸಾದ್ ಎಲ್ಲೇ ಸಿಕ್ಕರುವೆ ಸ್ವಲ್ಪ ತಿನ್ಬೇಕು, ಇಲ್ಲ ಅನ್ನಂಗೆ ಹೋಗಂಗೆ ಇಲ್ಲ. ಸೊ ಅದು ಈ ರೈಡ್ನ ಉದ್ದೇಶ.
ಬಿಟ್ಟು ಹೋಗಂಗೆ ಇಲ್ಲ, ಒಟ್ಟು ಎಲ್ಲೆಲ್ಲಿ ಕರೀತಾರೋ ಅಲ್ಲಿ ಹೋಗ್ತಾ ಇರೋದ ಅಷ್ಟೇ.
ಕರೆದ್ರೆ ಹೋಗ್ತಿರ್ಬೇಕು, ಯಾಕಂದ್ರೆ ರಾಮ ಪ್ರಸಾದ ಮತ್ತೆ ಸಿಗಲ್ಲ.
ಓಕೆ, ನಿಜ ನಿಜ ಅದು.
ಐನೂರು ವರ್ಷ ಹಳೇದು, ಬಿಡಂಗಿಲ್ಲ, ತಗೊಂತ ಇರೋದೆ.
ತಾಳ್ರಿ, ನಾನು ಸ್ವಲ್ಪ ತಗೊಂಡ್ಬಿಡ್ತೀನಿ ಅದರಲ್ಲೇ.
ಬನ್ನಿ ಎಲ್ಲರ ಕೈಯಾಗೆ.
ಸ್ನೇಹಿತರೆ, ದೊಡ್ಡಪೇಟೆ ಆಯಿತು, ಈಗ ಚೌಕಿಪೇಟೆಗೆ ಹೊಂಟಿದ್ದೀವಿ. ಪ್ರೆಸೆಂಟ್ ಇವಾಗ ಕಾಳಿಕಾದೇವಿ ರೋಡ್ನಲ್ಲಿದ್ದೀವಿ. ನೆಕ್ಸ್ಟ್ ಬರೋದು ಕಾಳಿಕಾ ಕಾಳಿಕಾದೇವಿ ರೋಡು. ಫುಲ್ ಟ್ರಾಫಿಕ್ ಇದೆ ಈ ರೋಡ್, ಯಾವಾಗಲೂ ಟ್ರಾಫಿಕ್, ಇವಾಗಂತಲ್ಲ. ಫುಲ್ ಹಳ್ಳಿ ಜನ ಬರ್ತಾರೆ ಇಲ್ಲಿ ಬಟ್ಟೆ ಜವಳಿ ತೆಗ್ಸೋಕ್ಕೆಲ್ಲ. ಏನಾಯ್ತಾ? ಒಂದು ಚಿಕ್ಕ ಆಕ್ಸಿಡೆಂಟು ನಮ್ಮ ಹುಡುಗ್ರ ಜೊತೆಗೆ ನಮ್ಮ ಹುಡುಗರೇ ಮಾಡ್ಕೊಂಡಿದ್ದಾರೆ. ಏನಂದರೆ ಫ್ರೆಂಡ್ ಬರ್ತಾರ, ಬೈಕ್ ರೈಡರ್ ಸ್ವಲ್ಪ ಬೈಕ್ನ ಸ್ಲೋ ಮಾಡಿದ್ದಾರೆ, ಹಿಂದೆ ಬರೋಂಥವ್ರು ಸ್ವಲ್ಪ.
ಆ ರೇಂಜ್ ಯಾಕೆ ಹೊಡ್ಯಾಕತ್ತಾರ ಇವರು?
ಹಾಂ,
ಆ ರೇಂಜ್ ಯಾಕೆ ಹೊಡ್ಯಾಕತ್ತಾರ?
ಅರ್ಜೆಂಟ್ ಏನಿಲ್ಲ, ನಿಧಾನ ಬಂದ್ರೆ ಮುಗೀತಪ್ಪ.
ಆರಾಮ್ ಹೊಂಟಿದ್ದಾನೆ ನಾನು.
ಅದೇ ಮತ್ತೆ
ಬನ್ನಿ, ಏನಾಗಿಲ್ಲ. ಅಲ್ಲಿ ಆ ರೇಂಜ್ ಯಾಕೆ ಹೊಡ್ಯಾಕತ್ತೀರಿ ಅಂತ ನಂಗೆ ಗೊತ್ತಾಗ್ತಿಲ್ಲ.
ನಿಧಾನ ನಿಧಾನ ಬ್ರೋ, ಅರ್ಜೆಂಟ್ ಇಲ್ಲ.
ನನ್ನ ಪಾಡಿ ನಾ ಸುಮ್ ಸೈಡ್ ಹಾಕೊಂಡೆ ನಾನು.
ಅವ್ರು ನಿಮ್ಮ ಪಕ್ಕ ಬಂದು ನಿಲ್ಸಿದ್ರಲ್ಲ, ಅವ್ರ ಹಿಂದ್ಗಡೆ ಬಂದು
ಅದು ಹೋಗೈತಿ ಪ್ಲಾನ್.
ಸೀದಾ ಓಪನ್ ಆಗಿದೆ.
ಕಟ್ಟಾಯ್ತಾ?
ಅದು ಇನ್ಸೂರೆನ್ಸ್ ಆಗಲ್ಲ,
ಇನ್ಸೂರೆನ್ಸ್ ಮಾಡ್ಸಿಲ್ಲ ಇನ್ನು.
ಇನ್ಸೂರೆನ್ಸ್ ಆಗಲ್ಲ.
ಒಟ್ಟು ನಿಮಗೇನಾಗಿಲ್ಲಲ್ಲ ಸೊನ್ನೆ?
ಅವರು ಸಡನ್ ಬ್ರೇಕ್ ಹಿಡಿದ್ರು, ನಂದು ಟಚ್ ಆಗ್ಬಿಟ್ಟು ಸಡನ್ ಆಗಿ.
ಹಾಂ, ಸುಮ್ಮನೆ ಕಟ್ಟಾಯ್ತು.
ಆರಾಮ್ ತೂರಾಕತ್ತೀರಲ್ಲ ಅಂತ ಯಾಕಂದ್ರೆ ನೀನು ತೂರಾಕತ್ತೀಯ.
ಏ
ಹುಷಾರು ಹುಷಾರು ಹುಷಾರು, ನಿಧಾನ.
ಒಂದ್ ನಿಮಿಷ ಒಂದ್ ನಿಮಿಷ ಕೇಳು, ನನಗೆ ವಾದ ಮಾಡ. ಇವ್ರಿಬ್ಬರು ಕರೆಕ್ಟ್ ಆದರೆ ನೀವು ಇಬ್ಬರು ಫುಲ್ ಸ್ಪೀಡ್ ಆಗದಿರಿ. ನೀ ಸ್ಪೀಡಾಗಿ ಬಂದು ಬ್ರೇಕ್ ಹೊಡೆದು ಅವನು ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ಒಂದು
ನೀನು ಬ್ರೇಕ್ ಹೊಡೆದೆ, ನಾನು ಬಂದು ಮೆಲ್ಲಕ್ಕಿದ್ದೆ ಅಂದ್ರೆ ನಾನು
ನೀ ಸ್ಪೀಡ್ ಅದಿ ಅಂತ ಅವನು ಹೊಡೆದ ಸ್ಪೀಡು.
ಹಿಂದೆ ಮುಂದೆ ರೀ, ಇದು ಮಾಡ್ಕೊಬೇಡ್ರಿ.
ಸೊ ನಾನು ನೋಡ್ಕೊಂಡು ಮರಿಯ, ನಿನಗೇನು ಸ್ಪೀಡ್ ಇದ್ದಾಗ ಕಂಟ್ರೋಲ್ ಮಾಡಬಾರ್ದಂಗೆ ತೂರ್ತಿರ್ಬೇಕು ಗಾಡಿನ ಯಾವಾಗಲೂ.
ಇರ್ಲಿ ಬರ್ರಿ, ಇರ್ಲಿ ಬರ್ರಿ.
ಆ ಮುಂದೆ ಸೈಡ್ ಹಾಕಂಬ, ಇಲ್ಲಿ ಮುಂದೆ ಹಾಕಂಬ.
ಹ್ಞೂ, ನಡ್ರಿ ನಡ್ರಿ ನಡ್ರಿ. ಬಟ್ ಯಾರಿಗೂ ಏನೂ ಆಗಿಲ್ಲ. ಗಾಡಿ ಸ್ವಲ್ಪ ಏನು left side R one five ಬರುತ್ತಲ್ಲ, ಅದು ಏನು ಫೆಂಡರ್ ಅಂತಾರೆ ಏನಂತಾರೆ ಗೊತ್ತಿಲ್ಲ ನನಗೆ, ಅದೊಂದು ಸ್ವಲ್ಪ ಕಟ್ಟಾಗಿದೆ ಅಷ್ಟೇ ಅವ್ರದ್ದು ಬ್ರೋದು.
ಅದನ್ನೇ ನೋಡ್ತಾ ಇದ್ದಾರೆ.
मुश्किल परिस्थितियां बन गई, लेकिन हमारे देश ने इतिहास की इस गांठ को जिस गंभीरता और भावुकता के साथ खोला है, वो ये बताती है कि हमारा भविष्य।
ಸ್ನೇಹಿತರೆ, ರೈಡು ಮುಗೀತಾ ಇದೆ. ಇಲ್ಲೇ ನಾವು ಎಂಡ್ ಮಾಡ್ಬೇಕಂತ ಅನ್ಕೊಂಡಿದ್ದೀವಿ. ಬ್ರೋ ಮುಂದಕ್ಕೆ ಬರ್ರಿ ಸ್ವಲ್ಪ. ಎಲ್ಲಿ ಮಾಡಿದ್ರಂತ?
ಯಾರೇ ಗೊತ್ತಪ್ಪ.
ಸೊ ಸ್ನೇಹಿತರೆ, ಕೊನೆಗೂ ನಮ್ಮ ರೈಡ್ ಎಂಡ್ ಆಗಿದೆ. ಎಲ್ಲ ನಾವು ಇಲ್ಲಿಂದ ನಮ್ಮ ನಮ್ಮ ಮನೆಗೆ ವಾಪಸ್ ಹೋಗ್ತಾ ಇದ್ದೀವಿ. ಸೊ ಬ್ರೋ, ತುಂಬ thanks ಬಂದಿದ್ದಕ್ಕೆ, ರೈಡ್ ಮಾಡಿದ್ದು ನಮ್ಮ ಜೊತೆಗೆ. ಓಕೆ, ಯಾಕೆ ಬ್ರೋ ಬೇಜಾರಾಗ್ಬಿಟ್ಟಿರಾ?
ಏ ಬೇಜಾರೇನಿಲ್ಲಪ್ಪ, ಹಂಗೆ
ಹಾಂ, ಏನು ಅನ್ನಿಸ್ತ ರೈಡು?
ಸೂಪರ್ ಆಗಿತ್ತು.
ಮತ್ತೆ ಇದೇ ಥರ ರೈಡ್ ಮಾಡೋಕೆ ಇಷ್ಟ ಇದ್ದಾನ ಇಲ್ರ?
ಏ ಇಷ್ಟ ಇಲ್ಲದೆ ಇರುತ್ತೆ.
ಯಾಕೋ ಸ್ವಲ್ಪ ಸೊಪ್ಪಕಾಯ್ಬಿಟ್ರಿ ಬರ್ತಾ ಬರ್ತಾ.
ಏ ಬಿಸಿಲಲ್ಲ.
ಓಕೆ ಬ್ರೋ, ಏನು ಅನ್ನಿಸ್ತ ರೈಡು?
ಚೆನ್ನಾಗಿ ಅನ್ನಿಸ್ತು, ಹಿಂಗೆ ಇರಬೇಕು, ಹಿಂಗೆ ಮಾಡೋಣ ಮತ್ತೆ.
ಹಾಂ, ಮತ್ತೆ ಸಿಗೋಣಂತೆ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಬ್ರೋ, ಏನು ಅನ್ನಿಸ್ತ ರೈಡು?
ಏಯ್ ಸಿಕ್ಕಾಪಟ್ಟೆ ಖುಷಿ ಆಯಿತು.
ಮತ್ತೆ ಇದೇ ಥರ ರೈಡ್ ಮಾಡೋಣಂತೆ ಇನ್ನೊಂದು ಸ ಇನ್ನೊಂದು ಟೈಮು.
ಮಾಡೋಣ, ಮತ್ತೆ ಮಾಡೋಣ, ಏನೋ ಲಾಂಗ್ ಮಾಡೋಣ.
ಹಾಂ, ಓಕೆ. ಹಾಂ, ಓಕೆ.
ಸಣ್ಣ ಪುಟ್ಟ ಸ್ವಲ್ಪ ಪ್ರಾಬ್ಲಮ್ ಇದ್ವು, ಬಟ್ ಜೋಗಾರ ಮಿಸ್ ಆಯಿತು.
ಜೋಗ ಬರ್ಬೋದಾಯ್ತು, ಒಂದೇ ಒಳ ಒಂದೇ ದಿನದೊಳಗೆ ಹೋಗಿ ಬಂದ್ವಿ. ಆಯ್ತು, ಇನ್ನೊಂದು ಸತಿ.
ಮಾಡೋಣ ಸದ್ಯ ನೆಕ್ಸ್ಟ್ ವೀಕ್ ಪಕ್ಕ ಎಲ್ಲ ಒಂದು ಪ್ಲಾನ್ ಮಾಡೋಣ next week.
Okay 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 ಸ್ನೇಹಿತರೆ, ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ.
Okay bro, bye bye. ಏನು ಮಾಡೋಣ.
ಎಲ್ಲ ಅವ್ರವ್ರ ಮನೆಗಳಿಗೆ ಹೋಗ್ತೀವಿ ರಿಟರ್ನು. ಮತ್ತೆ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ಅಯೋಧ್ಯೆ ಶ್ರೀರಾಮ್,
ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಜೈ ಶ್ರೀರಾಮ್,
ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಜೈ ಶ್ರೀರಾಮ್.